Purna Padma Art and Dishes ನಿಮಗೆಲ್ಲ ಸುಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮಗೆ ಮುಳುಗಾಯಿ ಪುಡಿ ಎಣ್ಣೆ ಬದನೆಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಹಿಂದಿನ ವೀಡಿಯೋದಲ್ಲಿ ನಿಮಗೆ ಮುಳುಗಾಯಿ ಪುಡಿ ಮಾಡೋದನ್ನು ತೋರಿಸಿದ್ದೀನಲ್ವ. ಇದು ಈಸಿಯಾಗಿ ಈ ಥರ ಪುಡಿ ಮಾಡಿಟ್ಕೊಂಡ್ರೆ ನೀವು ಬೇರೆ ಬೇರೆ ವೆರೈಟಿ ಪಲ್ಯಗಳಿಗೆ ಕೂಡ ಇದನ್ನು ನೀವು ಹಾಕ್ಕೋಬೋದು. ರೊಟ್ಟಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲಿ ನಾನು ಎಣ್ಣೆ ಬದನೆಕಾಯಿ ಮಾಡೋದು ಎಷ್ಟು ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಇದು ಪುಡಿ ಮೊನ್ನೆ ಮಾಡ್ಕೊಂಡಿದ್ನಲ್ವ, ಆ ಪುಡಿ ಮತ್ತು ಈರುಳ್ಳಿ, ಒಂದು ಈರುಳ್ಳಿ ಹೆಚ್ಕೊಂಡಿರೋದು ಸಣ್ಣಗೆ, ಮತ್ತು ಹುಣಸೆ ಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಈಗ ಎಣ್ಣೆ ಒಂಚೂರು ನಿಮ್ಗೆ ಜಾಸ್ತಿ ಬೇಕಾ ಕಡಿಮೆ ಬೇಕಾ ನೋಡ್ಕೊಳ್ಳಿ. ಇದು ಎಣ್ಣೆ ಬದನೆಕಾಯಿ ಅಂದಾಗ ಇದಕ್ಕೊಂಚೂರು ಎಣ್ಣೆ ಇಡ್ತೀವಿ ಜಾಸ್ತಿನೇ. ಇವಾಗ ಎಣ್ಣೆ ಇಟ್ಬಿಟ್ಟು ನಾನು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂಚೂರು ಸಾಸಿವೆ ಹಾಕ್ಬಿಟ್ಟು ನೋಡಿ, ಅದಕ್ಕೆ ಇದಾಗ್ತಾ ಇರೋವಾಗಲೇ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಡ ಅನಿಸಿದ್ರೆ ಈರುಳ್ಳಿ ಬಿಡ್ಬೋದು, ಈರುಳ್ಳಿ ಬಿಟ್ಟರೆ ಏನೂ ಇದಾಗಲ್ಲ. ನಾನು ಸುಮ್ಮನೆ ಹಾಕ್ತಾಯಿದ್ದೀನಿ, ಅದು ಚೆನ್ನಾಗಿರುತ್ತೆ ಅಂಥೇಳಿ. ನೋಡಿ, ಇದನ್ನು ಹೀಗೆ ಚೆನ್ನಾಗಿ ಹಿಂಗೆ ಫ್ರೈ ಮಾಡ್ಕೊಳ್ಳಿ. ಇದು ಹಿಂಗೆ ಆಗ್ತಾ ಇರೋವಾಗಲೇ ನಾನು ಉಪ್ಪು ನೀರಲ್ಲಿ ಬದನೆಕಾಯಿನ ಹೀಗೆ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ನಾನು ಅದಕ್ಕೆ ಹಾಕ್ಬಿಡ್ತಾ ಇದ್ದೀನಿ. ಎಣ್ಣೆ ಬದನೆಕಾಯಿ ಅಂತ ಇಷ್ಟಪಡೋರ್ಗಂತೂ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ದಿಢೀರಂತ ಮಾಡಿಬಿಡ್ಬೋದು ಇದನ್ನು. ಪುಡಿ ರೆಡಿ ಇಟ್ಕೊಂಡ್ರೆ ನೀವು ಆರಾಮ್ಸೆ ಮಾಡ್ಕೋಬೋದು ಇದನ್ನು. ಇದನ್ನೊಂದು ಸ್ವಲ್ಪ ಬೇಯಕ್ಕೆ ನೋಡಿ, ಈ ಥರ ಬೆಂದಿದೆ ಅಲ್ವಾ, ನಿಮಗೆ ಗೊತ್ತಾಗುತ್ತೆ ಹೀಗೆ ಬೇಯ್ತಾ ಇರೋದು ಬದನೆಕಾಯಿ. ಇದನ್ನು ಇದಕ್ಕೆ ನಾನು ಈ ಪುಡಿನ ನೀವು ನೋಡ್ಕೊಂಡ್ಬಿಟ್ಟು ಎಷ್ಟು ಬೇಕು ಅಂತ ಹೇಳಿ, ಖಾರ ಇದು ನಿಮ್ಮ ಮನೇಲಿ ಟೇಸ್ಟ್ ಗೊತ್ತಾಗುತ್ತಲ್ಲ. ನಾನು ಸಣ್ಣ ಸ್ಪೂನ್ ಅದು ನಾಲ್ಕು ಸ್ಪೂನ್ ಹಾಕಿದ್ದೀನಿ ಇದಕ್ಕೆ. ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿಬಿಟ್ಟು ನಾನು ಇದು ನೋಡಿ, ಹುಣಸೆ ಹಣ್ಣು ನೆನೆ ಇಟ್ಕೊಂಡಿದ್ನಲ್ಲ ಅದು ಅಷ್ಟೇ. ನಿಮಗೆ ಹುಳಿ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಡಿ ಅದನ್ನು.
ಬೇಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಆ ಕಡೆ ನಾನು ಹೇಳಿದ್ನಲ್ವ, ಚಳ್ಳಕೆರೆ, ಹಿರೇಹಳ್ಳಿ ಆ ಥರ ಎಲ್ಲ ಹಳ್ಳಿಗಳಿದೆ, ಯರಬಳ್ಳಿ ಅಂತೆಲ್ಲನೂ, ತಳಕು ನಿಮ್ಗೆ ಗೊತ್ತಿರ್ಬೋದು ತಾರಾಸು ಅವ್ರದ್ದು, ಅಲ್ಲಿ ಎಲ್ಲ ಕಡೆ ಇದು. ಅಂದರೆ ಈ ಬದನೆಕಾಯಿ ಇಲ್ಲಿ ಸಿಕ್ಕಿರೋದು, ಅಲ್ಲಿ ಬದನೆಕಾಯಿ ಸ್ಪೆಷಲ್ಲಾಗಿರುತ್ತೆ, ಒಂಥರ ಮುಳ್ಳು ಮುಳ್ಳಾಗಿರುತ್ತೆ, ಅದರಲ್ಲಿ ತುಂಬ ಚೆನ್ನಾಗಾಗತ್ತೆ. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಮುಳುಗಾಯಿ ಪುಡಿ ಎಣ್ಣೆ ಬದನೆಕಾಯಿ ಅಂತ. ನೋಡಿ, ಇದಾಯ್ತಲ್ವ, ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿಬಿಡ್ತಾ ಇದ್ದೀನಿ. ಚಪಾತಿ ಮತ್ತು ರೊಟ್ಟಿ ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ಎಲ್ಲ ಕೂಡ ತುಂಬಾ ಚೆನ್ನಾಗಿರುತ್ತೆ ಇದು. ನಿಮ್ಗೆ ಖಾರ ಬೇಕಂದರೆ ಇನ್ನೂ ಹಾಕ್ಕೊಳ್ಳಿ, ಯಾಕಂದರೆ ಅದಕ್ಕೆ ನಾನು ಉಪ್ಪು ಎಲ್ಲ ಹಾಕ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಇದಕ್ಕೆ ನಾನು ಉಪ್ಪು ಸ್ಪೆಷಲಾಗಿ ಹಾಕಿಲ್ಲ. ನಿಮಗೆ ಬೇಕಾದರೆ ಹಾಕ್ಕೋಬೋದು. ಇದಕ್ಕೆ ನೋಡಿ, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಡ್ತಾಯಿದ್ದೀನಿ. ಒಂದು ಸ್ವಲ್ಪ ಇದು ಚೆನ್ನಾಗಿ ಬಿಸಿ ಆಗುವಷ್ಟು ಮತ್ತು ಆ ಹೋಳುಗಳಿಗೆ ಆ ಖಾರ ಎಲ್ಲ ಹತ್ಕೊಳ್ಳೋಷ್ಟು ಒಂದು ಎರಡು ನಿಮಿಷ ನಾನು ಅದನ್ನು ಬಿಡ್ತಾಯಿದ್ದೀನಿ. ನೋಡಿದ್ರಾ, ಮುಳುಗಾಯಿ ಪುಡಿ ಎಣ್ಣೆ ಬದನೆಕಾಯಿ ರೆಡಿ ಆಗಿಬಿಟ್ಟಿದೆ. ರೊಟ್ಟಿ, ಚಪಾತಿ, ಅನ್ನ ಯಾವುದ್ರ ಜೊತೇಲಿ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಹಿಂದೆಯೇ ನಿಮಗೆ ನನ್ನ ವೀಡಿಯೋನಲ್ಲಿ ಈ ಪುಡಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸಿದ್ದೀನಿ. ಈ ಪೌಡ್ರನ್ನ ನೀವು ಬೇರೆ ಪಲ್ಯಗಳಿಗೆ ಕೂಡ, ನವಿಲುಕೋಸು ಮತ್ತು ಬೇರೆ ಥರದ್ದಿರುತ್ತಲ್ಲ ತರಕಾರಿಗಳು, ಹೀರೆಕಾಯಿ, ಅದಕ್ಕೂ ಎಲ್ಲನೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಎನ್ಕರೇಜ್ ಮಾಡಿ. ನಮಸ್ಕಾರ.